ನಮ್ಮ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್ಯ, ಸುಖ ಸಂಪತ್ತನ್ನು ದಯಪಾಲಿಸ್ತಕ್ಕಂತಹ ಸವಸುದ್ದಿ ಗ್ರಾಮದ ಮಹಾಲಕ್ಷ್ಮಿಯನ್ನ, ಗ್ರಾಮ ದೇವತೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಇವತ್ತು ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕ್ ಪಂಚಾಯತ್ ರಾಯಬಾಗ್ ಹಾಗೂ ಗ್ರಾಮ ಪಂಚಾಯತ್ ಸವಸುದ್ದಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ನಿರ್ವಹಿಸತಕ್ಕಂತಹ ಕೂಲಿ ಕಾರ್ಮಿಕರ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀ ಮಹಂತೇಶ್ ಮಾಂಗರ್ ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸವಸುದ್ದಿಯ ಹಿರಿಯರು ಹಾಗೂ ಯಾವತ್ತು ಹಿತೈಷಿಗಳಾಗಿರ್ತಕ್ಕಂಥ ಶ್ರೀ ಬೀರಪ್ಪನ ಬೆಳಗಲೂರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪೂರ್ವಕವಾಗಿ ಸ್ವಾಗತ ಕೊಡುತ್ತೇನೆ. ಅದೇ ರೀತಿ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಶ್ರೀ ಮಲ್ಲನಗೌಡ ಪಾಟೀಲರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ದಯವಿಟ್ಟು ಇಲ್ಲಿ ನೋಡ್ರಿ, ನಾವ್ ಇನ್ನ ಎರಡನೇ ಫೋಟೋ ಹೊಡೆದ ನಂತರ ನೀವು ಈ ಜಾಗದಾಗಿಂದ ಹೋಗ್ಬೇಕು, ಗೊತ್ತತ್ರಿ? ಅಟ್ ಅರ್ಜೆಂಟ್ ಒಬ್ರ ಮೇಲೆ ಒಬ್ರು ಬಿದ್ದು ಏನ್ ಮಾಡೋರದಿರಿ? ಎಲ್ಲಾರ್ದು ಚೆಕ್ ಆಗೋ ತನಕ ನಾವು ಆರೋಗ್ಯ ಚೆಕ್ ಮಾಡಂಗಿಲ್ಲ.
ಏ ಮ್ಯಾಲ ಮ್ಯಾಲ. ಮತ್ತೆ.